Once you improve your control, you'll be able to control the table, control the ball from any distance. This is a very good exercise for you to
E teach ಇಂಡಿಯಾವನ್ನು ಕೂಡ ಆಯ್ಕೆ ಮಾಡಲಾಗಿದೆ. ಈ ಕುರಿತಂತೆ ನಮ್ಗೆ ಮಾಹಿತಿ ನೀಡಲಿಕ್ಕೆ ಇ ಟೀಚ್ ಇಂಡಿಯಾದ ಮುಖ್ಯಸ್ಥರು ಕೂಡ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್. ಆ, ನನ್ನ ಹೆಸರು ಕೃಷ್ಣಾರ್ಜುನ್ ಅಂತ. ನಾನು ಆ, ಅಂತಾರಾಷ್ಟ್ರೀಯ ಟೇಬಲ್ ಟೆನ್ನಿಸ್ ಫೌಂಡೇಶನ್ ಕಡೆಯಿಂದ ಈ ವರ್ಷ ಭಾರತದಿಂದ ಆಯ್ಕೆ ಆಗಿದ್ದೀನಿ ಟೇಬಲ್ ಟೆನ್ನಿಸ್ ಪ್ರಮೋಟ್ ಮಾಡಲಿಕ್ಕೆ. ಇಡೀ ಜಗತ್ತಿನಿಂದ ಮೂವತ್ತೆರಡು ಜನನ ಆಯ್ಕೆ ಮಾಡಿದ್ದಾರೆ. ನಮ್ಮ ಭಾರತದಿಂದ ನಾನೊಬ್ಬನೇ ಆಯ್ಕೆ ಆಗಿದ್ದೀನಿ. ತುಂಬ ಖುಷಿ ಕೊಡುವಂಥ ವಿಚಾರ. ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ವರ್ಲ್ಡ್ ಟೇಬಲ್ ಟೆನ್ನಿಸ್ ಡೇ ಅನ್ನೋದು ಪ್ರತಿ ವರ್ಷ ಟೇಬಲ್ ಟೆನ್ನಿಸ್ ಪ್ರಮೋಟ್ ಮಾಡೋದಕ್ಕೆ ಒಂದು ದಿನವಾಗಿ ಯೂಸ್ ಮಾಡ್ತಿದ್ದಾರೆ. ಇದರಿಂದ ನಾವು ಸಾಕಷ್ಟು ಜನನ ಟೇಬಲ್ ಟೆನ್ನಿಸ್ ಆಡದೇ ಇರೋರಿಗೆ ಆಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು ಈ ಒಂದು ಗೇಮ್ನ ಇನ್ನೂ ಪ್ರಮೋಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ವಿ. ಭಾರತ್ ಬಾರಿಗಿಡಾಡ್ ಅವರಿದ್ದಾರೆ, ಹಾಗೆ ಆಕಾಶ್ ಕೆ ಜೆ ಅವರು ಕೂಡ ಇದ್ದಾರೆ. ಸೊ ಅವರು ಎಲ್ಲ ಸ್ಟೂಡೆಂಟ್ಸ್ಗೆ ಇವತ್ತು ಎಕ್ಸಿಬಿಷನ್ ಮ್ಯಾಚ್ ಮುಖಾಂತರ ಟೇಬಲ್ ಟೆನ್ನಿಸ್ ಬಗ್ಗೆ ಇನ್ನೂ ಆ, ಹಲವಾರು ವಿಷಯಗಳನ್ನ ಇಂಟ್ರೊಡ್ಯೂಸ್ ಮಾಡಿಕೊಡ್ತಿದ್ದಾರೆ.
Shah, Ramaiah University of Applied ಸೈನ್ಸಸ್ದು ರೋಟ್ರಾಕ್ಟ್ ಕ್ಲಬ್ದು president. So on twenty third April ಅದು World Table Tennis Day celebration ಏನಿದೆ, ಸೊ ಅವರು ಕಾರ್ನಿವಲ್ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ವಿ, ಟೇಬಲ್ ಟೆನ್ನಿಸ್ ಕಾರ್ನಿವಲ್ ಅಂತ. ಅದಕ್ಕೆ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಎಲ್ಲ ಬಂದಿದ್ದಾರೆ. ಅವರು ಆಟ ಆಡೋದನ್ನ ಹೇಳ್ಕೊಡ್ತಾರೆ, ಪ್ಲಸ್ ಹೊಸೊಬ್ರು ಯಾರಿದ್ದಾರೆ ಅವ್ರಿಗೆ ಹೆಂಗೆ ಆಟ ಆಡೋದು ಅಂತ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ಸೊ ಈ ಥರ ಚಿಕ್ಕ ಚಾಲೆಂಜಸ್ ಎಲ್ಲ ಇಟ್ಬಿಟ್ಟು ಈ ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಆ, ಒಂದು ಟೇಬಲ್ ಟೆನ್ನಿಸ್ನ ಇಂಟ್ರೊಡ್ಯೂಸ್ ಮಾಡೋ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ ಸರ್.
ದ ಒಂದು ಮುಖ್ಯಸ್ಥರಾಗಿರ್ತಕ್ಕಂಥ ಕೃಷ್ಣಾರ್ಜುನ್ ಅವರು ಇವತ್ತು ಇಂಟರ್ನ್ಯಾಷನಲ್ ಟೇಬಲ್ ಟೆನ್ನಿಸ್ ಫೌಂಡೇಶನ್ ವತಿಯಿಂದ ಇವತ್ತು ಅವರು ಆ, ಏನು ಟೇಬಲ್ ಟೆನ್ನಿಸ್ ಪ್ರಮೋಷನ್ಗೆ ಇವತ್ತು ಆಯ್ಕೆಯಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬೆಂಗಳೂರಿನ ಅನೇಕ ಕಡೆ ಇವತ್ತು ಟೇಬಲ್ ಟೆನ್ನಿಸ್ ಅನ್ನ ಪ್ರಮೋಷನ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯ ಶಿಬಿರವನ್ನು ಕೂಡ ನಡೆಸ್ಕೊಂಡು ಬರ್ತಾರೆ. ಅದೇ ರೀತಿಯಾಗಿ ಇವತ್ತು ಎಂ ಎಸ್ ರಾಮಯ್ಯ ಕಾಲೇಜಿನ ದ್ವಾರಕಾ ಹಾಲ್ನಲ್ಲಿ ಕೂಡ ಇವತ್ತು ಅವರು ಟೇಬಲ್ ಟೆನ್ನಿಸ್ ಪ್ರಮೋಷನ್, ಯಾವ ರೀತಿ ಟೇಬಲ್ ಟೆನ್ನಿಸ್ ಅಲ್ಲಿ ಆಡಬೇಕು, ವಿದ್ಯಾರ್ಥಿಗಳು ಯಾವ ರೀತಿ ಇದು ಮಾಡಬೇಕು ಅಂದ್ರೆ ಎಕ್ಸ್ಪರ್ಟ್ಗಳಿಂದ, ಅಂದ್ರೆ ಬಹಳ ಕ್ರೀಡಾ ಎಕ್ಸ್ಪರ್ಟ್ಗಳಿಂದ ಕೂಡ ಈ ಟೇಬಲ್ ಟೆನ್ನಿಸ್ ತರಬೇತಿಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಕ್ಯಾಮ್ರಾಮನ್ ಜೈ ಜೊತೆ ಇವರು ಪಕ್ಷ. ನಮಸ್ಕಾರ.